ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರುವಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರಿಗೆ 7th pay ಕಮಿಷನ್ನಲ್ಲಿ ಎಷ್ಟು ಸಂಬಳ ಹೆಚ್ಚಳ ಆಗತ್ತೆ, ಮೂಲ ವೇತನ ಎಷ್ಟು ಹೆಚ್ಚಳ ಆಗತ್ತೆ, ಸ್ಪೆಷಲ್ ಅಲೋವೆನ್ಸ್ಗಳು ಎಷ್ಟು ಹೆಚ್ಚಳ ಆಗತ್ತೆ, ನಿವೃತ್ತ ಸರ್ಕಾರಿ ನೌಕರರ ಪೆನ್ಷನ್ ಎಷ್ಟು ಹೆಚ್ಚಳ ಆಗತ್ತೆ, ಇದ್ರ ಬಗ್ಗೆ ವಿವರವಾದ ಚಾರ್ಟನ್ನು ಈ ದಿನ ತಂದಿದ್ದೀನಿ. ಸಂಕ್ಷಿಪ್ತವಾಗಿ ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಿಮ್ಮ ಸಮಸ್ಯೆ ಬಗೆಹರಿಸಿಕೊಳ್ಳಲು ಈ ಚಾನಲ್ಗೆ ಜಾಯಿನ್ ಆಗಿ. ಸ್ನೇಹಿತರೆ, 7th pay commission 2 ವರ್ಷದ ನಂತರ ತನ್ನ ರಿಪೋರ್ಟನ್ನು ಗೌರ್ಮೆಂಟಿಗೆ ಸಬ್ಮಿಟ್ ಮಾಡಿದೆ. 27.5% ಫಿಟ್ಮೆಂಟ್ ಹೆಚ್ಚಳಕ್ಕೆ ಶಿಫಾರಸು ಮಾಡಿದೆ. ಇದರಲ್ಲಿ HRAಗಳು ಎ ವರ್ಗ, ಬಿ ವರ್ಗ ಹಾಗೂ ಸಿ ವರ್ಗದ ನಗರಗಳಿಗೆ ಎಷ್ಟು ಹೆಚ್ಚಳ ಆಗತ್ತೆ, ನಿಮಗೆ ಎಷ್ಟು ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಚಾರ್ಟನ್ನು ತಂದಿದ್ದೀನಿ. ಸ್ನೇಹಿತರೆ, 7th pay commission ತನ್ನ ರಿಪೋರ್ಟ್ ಸಬ್ಮಿಟ್ ಮಾಡಿತ್ತು. ಇದರಲ್ಲಿ ಸ್ಟಾರ್ಟಿಂಗ್ ಬೇಸಿಕ್ಕು 17,000ದಿಂದ 27,000ಕ್ಕೆ ಹೆಚ್ಚಳ ಮಾಡಿ ವೇತನ ಶ್ರೇಣಿಯನ್ನು ಎಡಭಾಗದಲ್ಲಿ ನೋಡಿ, ಅದು ಹಳೆ ವೇತನ ಶ್ರೇಣಿ 17,000ದಿಂದ ಸ್ಟಾರ್ಟ್ ಆಗುತ್ತೆ. ಬಲಭಾಗದಲ್ಲಿ ಹೊಸ ವೇತನ ಶ್ರೇಣಿ ಈ ಬಗ್ಗೆ ವಿವರವಾದ ಕೊಟ್ಟಿದೆ. ಹಳೆ ವೇತನ ಶ್ರೇಣಿಯಲ್ಲಿ 400 ರೂಪಾಯಿ ಸ್ಟಾರ್ಟಿಂಗ್ ಇಂಕ್ರಿಮೆಂಟ್ ಇದ್ದರೆ, ಹೊಸ ವೇತನ ಶ್ರೇಣಿಯಲ್ಲಿ 650 ರೂಪಾಯಿ ಇಂಕ್ರಿಮೆಂಟ್ ಇದೆ. ಇದರ ಜೊತೆಯಲ್ಲಿ ಕನಿಷ್ಠ ವೇತನ 17,000ದಿಂದ ಹಳೆ ಬೇಸಿಕ್ಕಲ್ಲಿ 17,000 ಬೇಸಿಕ್ ಇದ್ದರೆ ಸ್ಟಾರ್ಟಿಂಗು ಗರಿಷ್ಠ 1.5 ಲಕ್ಷ ಇತ್ತು. ಹೊಸ 7th pay commission ರೆಕಮೆಂಡೇಷನ್ನಲ್ಲಿ 27,000ದಿಂದ 2,41,200 ರೂಪಾಯಿಗೆ ಹೆಚ್ಚಳ ಆಗಿದೆ. ಇದ್ರ ಜೊತೆ ವೇತನ ಹಂತಗಳು ಮೊದಲು 92 ಇತ್ತು, ಈಗಲೂ 92 ಇದೆ. ವಾರ್ಷಿಕ ಬಡ್ತಿ ದರ ಮೊದಲು 400ರಿಂದ 3,100 ರೂಪಾಯಿ ಇತ್ತು, ಈಗ 650ರಿಂದ 5,000ಕ್ಕೆ ಹೆಚ್ಚಳ ಮಾಡಿದೆ. ಇದರಲ್ಲಿ ಯಾವ್ಯಾವ ಬೇಸಿಕ್ಕು, ಹಳೆಯದು ಬೇಸಿಕ್ ಎಷ್ಟಿತ್ತು, ಹೊಸ ಬೇಸಿಕ್ ಎಷ್ಟು, ಇದ್ರ ಬಗ್ಗೆ ಕೊಟ್ಟಿದೆ. ಮತ್ತು ಇಂಕ್ರಿಮೆಂಟು ಎಷ್ಟೆಷ್ಟು ಹೆಚ್ಚಳ ಆಗತ್ತೆ, ಯಾವ ಬೇಸಿಕ್ನವರಿಗೆ ಎಷ್ಟು ಹೆಚ್ಚಳ ಆಗತ್ತೆ. ಮೊದಲಿದ್ದಂಥ 400 ರುಪೀಸು ಈಗ 650 ರುಪೀಸ್ ಆಗಿದೆ. ಪ್ರತಿಯೊಂದು ಬೇಸಿಕ್ಗಳಿಗೆ ಯಾವ್ಯಾವ ರೀತಿ ಹೆಚ್ಚಳ ಮಾಡಬೇಕು ಅನ್ನೋದ್ರ ಬಗ್ಗೆ ವಿವರವಾಗಿ ನೀವು ಹೇಳ್ದಂಗೆ ಮೊದಲು ಏನು 92 ಪೇ ಸ್ಕೇಲ್ಸು ಸ್ಲ್ಯಾಬ್ ಇತ್ತು, ಅದನ್ನು ಜಾಸ್ತಿ ಮಾಡಿದೆ. ಇದರಲ್ಲಿ ಮುಖ್ಯವಾಗಿ ಇದು 1/7/2022ರಿಂದ ಇದ್ದ ಮೂಲ ವೇತನ ಹಾಗೂ ಅದೇ ಸಮಯಕ್ಕೆ ನಮ್ಮ DA 31% ತುಟ್ಟಿ ಭತ್ಯೆಯನ್ನು ಸೇರಿಸಿ 1/7/2022ರಿದ್ದಂಥ ಮೂಲ ವೇತನಕ್ಕೆ 27.5% ಫಿಟ್ಮೆಂಟು 1, 2, 3 ಎರಡನ್ನು ಸೇರಿಸಿದಾಗ ಅದನ್ನು ನಮಗೆ ಎಷ್ಟು ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇದೆ. ಏಳನೇ ವೇತನ ಆಯೋಗದ ಶಿಫಾರಸ್ಸಲ್ಲಿ ತುಟ್ಟಿ ಭತ್ಯೆ ಕೇಂದ್ರ ಸರ್ಕಾರ 1% ಕೊಟ್ಟರೆ 0 ಪಾಯಿಂಟ್ ರಾಜ್ಯ ಸರ್ಕಾರ 0.722% ಕೊಡಬೇಕು ಅಂತ ಇದೆ. ಇಲ್ಲಿ ನಿಮಗೆ ಮನೆ ಬಾಡಿಗೆ ಭತ್ಯೆಗಳನ್ನು ಕೊಟ್ಟಿದ್ದೀವಿ. ಮನೆ ಬಾಡಿಗೆ ಹಳೆ ಆರನೇ ವೇತನ ಆಯೋಗದಲ್ಲಿ ಎ ವರ್ಗದ ನಗರಗಳಿಗೆ 24% ಇತ್ತು, ಅದನ್ನು 20%ಗೆ ಇಳಿಸಿದೆ. ಬಿ ವರ್ಗದ ನಗರಗಳಿಗೆ ಏನು 15% ಇತ್ತು, 16%, ಅದನ್ನು 15%ಗೆ ಇಳಿಸಿದೆ. ಸಿ ವರ್ಗದ ನಗರಗಳಿಗೆ ಏನು 8% ಇತ್ತು, ಅದನ್ನು 7.5%ಗೆ ಕಮ್ಮಿ ಮಾಡಿದೆ. ಈ 7.5%ಗೆ ಕಮ್ಮಿ ಮಾಡಿದೆ ಅಂತ ನೀವು ಆತಂಕ ಒಳಗಾಗೋದು ಬೇಡ. ನಾವು ಇದನ್ನೆಲ್ಲ ಬೇಸಿಕ್ಕು ಮತ್ತು ಇದನ್ನು ಲೆಕ್ಕ ಹಾಕಿದ್ರೆ ನಮ್ಮ ಬೇಸಿಕ್ ಹೈಕ್ ಆಗುತ್ತೆ. ಬೇಸಿಕ್ಕಿಗೆ ತಕ್ಕಂತೆಯೇ HRA ಅಂದರೆ ನಮಗೆ ಒಂದು 40% HRA ಹೆಚ್ಚಳ ಆದಂತಾಗತ್ತೆ. ಈ HRA ನಿಮ್ಮ ಬೇಸಿಕ್ಕು. ಈಗ ನಾನು ಎ ವರ್ಗದ ನಗರಗಳಿಗೆ ಕೊಡ್ತಾ ಇದ್ದೀನಿ. ಎ ವರ್ಗದ ನಗರಗಳಲ್ಲಿ ಎಷ್ಟೆಷ್ಟು ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ HRA ಹೆಚ್ಚಳ ಆಗತ್ತೆ ಅಂತ ಕೊಟ್ಟಿದ್ದೀನಿ. ನಿಮ್ಮದು 36,600 ಇದ್ದಿದ್ದು ಬೇಸಿಕ್ಕು 52,200 ರೂಪಾಯಿ ಆಗತ್ತೆ. ಅದಕ್ಕೆ ಎಷ್ಟು HRA ಬರುತ್ತೆ ಅನ್ನೋದ್ರ ಬಗ್ಗೆ ಕೊಟ್ಟಿದ್ದೀನಿ. 34,566 ರೂಪಾಯಿಗೆ ನಿಮಗೆ 54,000 ಚಿಲ್ಲರೆ ಹೊಸ ಬೇಸಿಕ್ ಆಗತ್ತೆ. ಆ ಬೇಸಿಕ್ಕಿಗೆ ಎಷ್ಟು HRA ಜಾಸ್ತಿ ಆಗತ್ತೆ ಅಂದರೆ 11,000 ಚಿಲ್ಲರೆ HRA ಜಾಸ್ತಿ ಆಗತ್ತೆ. ಇದರ ವಿವರವಾದ ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದೀನಿ. ನೀವು ನಿಮ್ಮ ನಿಮ್ಮ ಬೇಸಿಕ್ಕಿಗೆ ತಕ್ಕಂತೆ ಆ ಮಾಹಿತಿನ ನೀವು ನೋಡ್ಕೊಬೋದು ಸ್ನೇಹಿತರೆ. 22,600 ರೂಪಾಯಿ ನಿಮ್ಮ ಹಳೆ ಬೇಸಿಕ್ ಇತ್ತು ಅಂದರೆ ಈಗ 99,400 ರೂಪಾಯಿ ಆಗುತ್ತೆ. ಅದಕ್ಕೆ ಎ ವರ್ಗದ ನಗರದಲ್ಲಿ 19,880 ರೂಪಾಯಿ ಹೆಚ್ಚಳ ಆಗುತ್ತೆ. ಅದೇ ರೀತಿ 72,500 ರೂಪಾಯಿ ನಿಮ್ಮ ಬೇಸಿಕ್ ಇದ್ದರೆ ಅದು ಹೊಸ ಬೇಸಿಕ್ಕು 1,15,600 ರೂಪಾಯಿಗೆ ಹೋಗುತ್ತೆ. ಅಲ್ಲಿ 23,120 ರೂಪಾಯಿ ನಿಮಗೆ HRA ಸಿಗತ್ತೆ. ಅದೇ ರೀತಿ ನಿಮಗೆ 97,100 ರೂಪಾಯಿ ಇದ್ದರೆ ನಿಮ್ಮ ಹೊಸ ಬೇಸಿಕ್ಕು 1,55,200 ರೂಪಾಯಿ ಆಗುತ್ತೆ. ಅದಕ್ಕೆ HRA 31,840 ರೂಪಾಯಿ ಆಗುತ್ತೆ. ಅದೇ 1,12,100 ರೂಪಾಯಿ ಇದ್ದರೆ 1,79,200 ರೂಪಾಯಿ, ಅದಕ್ಕೆ HRA 35,840 ರೂಪಾಯಿಗೆ ಹೋಗುತ್ತೆ ಸ್ನೇಹಿತರೆ. ಅದೇ ರೀತಿ ನಿಮಗೆ ಬಿ ವರ್ಗದ ನಗರಗಳಲ್ಲಿ ನಿಮ್ಮದು 17,000 ರೂಪಾಯಿ ಬೇಸಿಕ್ ಇದ್ದರೆ ಹೊಸ ಬೇಸಿಕ್ಕು 27,000 ರೂಪಾಯಿ ಆಗುತ್ತೆ. HRA 4,050 ರೂಪಾಯಿಗೆ ಏರುತ್ತೆ. ಅದೇ ರೀತಿ 18,600 ರೂಪಾಯಿ ಇದ್ದರೆ ಹೊಸ ಬೇಸಿಕ್ಕು 29,600 ಆಗುತ್ತೆ. 4,440 ರೂಪಾಯಿ HRA ಸಿಗತ್ತೆ. ಅದೇ 20,400 ರೂಪಾಯಿ ನಿಮ್ಮ ಹಳೆ ಬೇಸಿಕ್ ಇತ್ತು ಅಂದರೆ 32,500 ರೂಪಾಯಿ ಬೇಸಿಕ್ ಆಗುತ್ತೆ. 4,875 ರೂಪಾಯಿಗೆ ಹೊಸ ಬೇಸಿಕ್ ಹೋಗುತ್ತೆ. ಅದೇ ರೀತಿ 27,000 ನಿಮ್ಮದು ಹಳೆ ಬೇಸಿಕ್ ಇತ್ತು ಅಂದರೆ ಹೊಸ ಬೇಸಿಕ್ಕು 43,300 ರೂಪಾಯಿ ಆಗುತ್ತೆ. ಅದಕ್ಕೆ HRA 6,435 ರೂಪಾಯಿಗೆ ಹೆಚ್ಚಳ ಆಗುತ್ತೆ. ಅದೇ ರೀತಿ ನಿಮ್ಮದು 36,000 ಹಳೆ ಬೇಸಿಕ್ ಇತ್ತು ಅಂದರೆ ಹೊಸ ಬೇಸಿಕ್ಕು 58,300 ರೂಪಾಯಿ, ಅದಕ್ಕೆ HRA B ವರ್ಗದಲ್ಲಿ 8,745 ರೂಪಾಯಿಗೆ ಹೆಚ್ಚಳ ಆಗುತ್ತೆ. ಅದೇ ರೀತಿ 46,400 ರೂಪಾಯಿ ನಿಮ್ಮ ಹಳೆ ಬೇಸಿಕ್ ಇತ್ತು ಅಂದರೆ ಹೊಸ ಬೇಸಿಕ್ಕು 74,200 ರೂಪಾಯಿ ಆಗುತ್ತೆ. ಅದಕ್ಕೆ 11,130 ರೂಪಾಯಿ HRA ಹೆಚ್ಚಳ ಆಗದಂತಾಗತ್ತೆ. ಅದೇ ರೀತಿ 53,900 ರೂಪಾಯಿ ಇತ್ತು ಅಂದರೆ 85,600 ರೂಪಾಯಿ ಹೊಸ ಬೇಸಿಕ್ ಆಗುತ್ತೆ. 12,840 ರೂಪಾಯಿ ನಿಮ್ಮ ಹೊಸ HRA ಆಗುತ್ತೆ. 72,500 ರೂಪಾಯಿ ಏನಾದರೂ ಬೇಸಿಕ್ ಇತ್ತು ಅಂದರೆ ಹೊಸ ಬೇಸಿಕ್ಕು 1,56,000 ರೂಪಾಯಿ ಆಗುತ್ತೆ. ಅದಕ್ಕೆ 17,340 ರೂಪಾಯಿ ಹೊಸ HRA ಆಗುತ್ತೆ. ಅದೇ ರೀತಿ ಸ್ನೇಹಿತರೆ, 97,100 ರೂಪಾಯಿ ನಿಮ್ಮ ಹಳೆ ಬೇಸಿಕ್ ಇದ್ದರೆ 1,55,200 ರೂಪಾಯಿ ಹೊಸ ಬೇಸಿಕ್ ಆಗುತ್ತೆ. ಅದಕ್ಕೆ HRA 23,280 ರೂಪಾಯಿಗೆ ಹೆಚ್ಚಳ ಆಗುತ್ತೆ. ಅದೇ ರೀತಿ 1,28,900 ರೂಪಾಯಿ ಹಳೆ ಬೇಸಿಕ್ ಇದ್ದರೆ ಹೊಸ ಬೇಸಿಕ್ಕು 2,06,200 ರೂಪಾಯಿ ಆಗುತ್ತೆ. ಅದಕ್ಕೆ HRA 30,930 ರೂಪಾಯಿಗೆ ಹೆಚ್ಚಳ ಆಗುತ್ತೆ ಸ್ನೇಹಿತರೆ. ಅದೇ ರೀತಿ ಸಿ ವರ್ಗದ ನಗರಗಳು, ಸಿ ವರ್ಗದ ನಗರದಲ್ಲಿ ಈ ಹಿಂದೆ 8% ಇತ್ತು, ಅದನ್ನು 7.5%ಗೆ ಇಳಿಕೆ ಮಾಡಿದ್ದಾರೆ. ಅದರಲ್ಲಿ ನಿಮಗೆ 17,000 ರೂಪಾಯಿ ಇದ್ದರೆ ಹೊಸ ಬೇಸಿಕ್ಕು 27,000 ಆಗುತ್ತೆ. ಹೊಸ HRA 2,025 ರೂಪಾಯಿಗೆ ಹೆಚ್ಚಳ ಆಗುತ್ತೆ.
ಅದೇ ರೀತಿ ನಿಮ್ಮ ಹೊಸ ಬೇಸಿಕ್ಕು 39,000, ಅಂದರೆ ಹಳೆ ಬೇಸಿಕ್ಕು 24,600 ಇತ್ತು ಅಂದರೆ ಹೊಸ ಬೇಸಿಕ್ಕು 39,300 ರೂಪಾಯಿ, HRA 2,948 ರೂಪಾಯಿಗೆ ಹೆಚ್ಚಳ ಆಗತ್ತೆ. ಅದೇ ರೀತಿ ನಿಮ್ಮದು ಬೇಸಿಕ್ಕು 29,600 ರೂಪಾಯಿ ಇತ್ತು ಅಂದ್ಕೊಳ್ಳಿ, ಅದು ಹೊಸ ಬೇಸಿಕ್ಕು 47,800 ಆಗುತ್ತೆ, HRA 3,585 ರೂಪಾಯಿಗೆ ಹೆಚ್ಚಳ ಆಗುತ್ತೆ. ಅದೇ ರೀತಿ 36,000 ರೂಪಾಯಿ ನಿಮ್ಮ ಬೇಸಿಕ್ ಇತ್ತು ಅಂದರೆ ಆ ಬೇಸಿಕ್ಕಿಗೆ ಹೊಸ ಬೇಸಿಕ್ಕು 58,300 ರೂಪಾಯಿ ಆಗುತ್ತೆ, HRA 4,373 ರೂಪಾಯಿ ಆಗುತ್ತೆ. 39,800 ರೂಪಾಯಿ ಹಳೆ ಬೇಸಿಕ್ ಇದ್ದರೆ 64,300 ರೂಪಾಯಿ, ಅದಕ್ಕೆ HRA 4,803 ರೂಪಾಯಿಗೆ ಹೆಚ್ಚಳ ಆಗುತ್ತೆ. ಅದೇ 46,400ಕ್ಕೆ 5,565 ಆಗುತ್ತೆ. ಅದೇ ರೀತಿ 53,900 ರೂಪಾಯಿ ಇತ್ತು ಅಂದರೆ 85,600 ರೂಪಾಯಿ ಆಗುತ್ತೆ ಹೊಸ ಬೇಸಿಕ್ಕು, ಅದಕ್ಕೆ 6,420 ರೂಪಾಯಿ ಆಗುತ್ತೆ. ಪ್ರತಿಯೊಬ್ಬರದ್ದು ಹೇಳ್ತಾ ಹೋಗ್ತಾ ಇಲ್ಲ, ಸೆಲೆಕ್ಟೆಡ್ ಹೇಳ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಿಮ್ಮ HRA ಎಷ್ಟು ಅನ್ನೋದನ್ನು ನಿಮ್ಮ ಬೇಸಿಕ್ಕಿಗೆ ತಕ್ಕಂತೆಯೇ ಕ್ಯಾಲ್ಕುಲೇಷನ್ ಮಾಡಿ ಕೊಟ್ಟಿದ್ದೀನಿ, ಅದನ್ನು ತಾವು ನೋಡ್ಕೊಬೋದು. ಅದೇ ರೀತಿ 72,500 ರೂಪಾಯಿ ನಿಮ್ಮ ಬೇಸಿಕ್ ಇದ್ದರೆ 1,56,000 56,000 ಆಗುತ್ತೆ. ಅದಕ್ಕೆ HRA 8,670 ರೂಪಾಯಿಗೆ ಹೆಚ್ಚಳ ಆಗುತ್ತೆ. ಈ ಬೇಸಿಕ್ಕು ಹೆಚ್ಚಳ ನಮಗೇನು ತೃಪ್ತಿ ಕೊಡ್ತಾ ಇಲ್ಲ ಸರ್ಕಾರಿ ನೌಕರರ ಸಂಘದಿಂದ ಹಾಗೂ ಸರ್ಕಾರಿ ನೌಕರರು. ನಾವು 40% ಪ್ಲೇಟ್ಮೆಂಟನ್ನು ಕೇಳಿದ್ದು, 6th pay ಕಮಿಷನ್ನಲ್ಲೇ 30% ಪ್ಲೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಆದರೆ ಇವರು 40% ಪ್ಲೇಟ್ಮೆಂಟ್ ಕೇಳಿದರೂ ಕೂಡ 25%ನ್ನು 27.5% ಕೊಟ್ಟಿದ್ದಾರೆ. ಅದೇ ರೀತಿ ನಗರ ಪರಿಹಾರ ಭತ್ಯೆ ಈ ಹಿಂದೆ ಎ ಮತ್ತು ಬಿ ಅವರಿಗೆ 600 ರೂಪಾಯಿ ಇತ್ತು, ಅದನ್ನು 900 ರೂಪಾಯಿ ಮಾಡಿದ್ದಾರೆ. ಮತ್ತು ಬಿನವರಿಗೆ 450ರಿಂದ 700 ರೂಪಾಯಿ ಹೆಚ್ಚಳ ಆಗಿದೆ, ಇದೇನು ಜಾಸ್ತಿ ಅಲ್ಲ. ಅದೇ ರೀತಿ ಸಿ ಡಿನವರಿಗೆ 500 ರೂಪಾಯಿ ಇದ್ದಿದ್ದು 750 ರೂಪಾಯಿಗೆ ಹೆಚ್ಚಳ ಆಗಿದೆ. ವೈದ್ಯಕೀಯ ಭತ್ಯೆಗಳನ್ನು ಕೂಡ ಹೆಚ್ಚಳ ಮಾಡಿದೆ. ನಿಯೋಜನೆ ಭತ್ಯೆ ಅಂದರೆ ಪ್ರಭಾರ ಭತ್ಯೆಯನ್ನು ಕೂಡ ಹೆಚ್ಚಳ ಮಾಡಿ ಆದೇಶ ಮಾಡಿದೆ. ಈಗ ನಿವೃತ್ತಿ ವೇತನ ಹಾಗೂ ಕುಟುಂಬ ನಿವೃತ್ತಿ ವೇತನ 1/7/2022ರ ಮೂಲ ವೇತನ ಸದರಿ ದಿನಾಂಕದಂದು ಇದ್ದಂಥ 31% ತುಟ್ಟಿ ಭತ್ಯೆ, ಹಾಗೂ ಅದಕ್ಕೆ 27% ಫಿಟ್ಮೆಂಟನ್ನು ಸೇರಿಸಿ ನಾವು ನಿವೃತ್ತಿ ವೇತನ ಹಾಗೂ ಕುಟುಂಬ ನಿವೃತ್ತಿ ವೇತನ ಲೆಕ್ಕಾಚಾರ ಮಾಡ್ಬೋದು. ಇದಕ್ಕೆ ಸಂಬಂಧಿಸಿದಂತೆ ಪ್ರತ್ಯೇಕವಾದ ವಿಡಿಯೋನ ಮಾಡಿದ್ದೀನಿ. ಕುಟುಂಬ ನಿವೃತ್ತಿ ವೇತನ ಹಾಗೂ ನಿವೃತ್ತಿ ವೇತನವನ್ನು ಹೇಗೆ ಲೆಕ್ಕಾಚಾರವನ್ನು ಮಾಡಬೇಕು, ಅದ್ರ ಬಗ್ಗೆ ವಿವರವಾದ ಮಾಹಿತಿನ ಈ ಚಾನಲ್ನಲ್ಲಿ ಕೊಟ್ಟಿದ್ದೀನಿ. ಅದನ್ನು ಕೂಡ ತಾವು ನೋಡ್ಬೋದು. ಅದರಲ್ಲಿ ನಿಮಗೆ ವಿವರವಾದ ಮಾಹಿತಿ ಸಿಗತ್ತೆ. ಸ್ನೇಹಿತರೆ, ಏನೇ ಆದರೂ ಕೂಡ ಸರ್ಕಾರಿ ನೌಕರರಿಗೆ ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ 7th pay ಕಮಿಷನ್ನಲ್ಲಿ ಏನು ರೆಕಮೆಂಡೇಷನ್ ಆಗಿದೆ ಅದು ತುಂಬ ಅನ್ಯಾಯ ಅಂತಲೇ ಹೇಳ್ಬೋದು. 6th pay ಕಮಿಷನ್ನಲ್ಲೇ 30% ಕೊಟ್ಟರು ಕೂಡ 7th pay ಕಮಿಷನ್ನವರು ಬರೀ 27.5 ಕೊಟ್ಟಿರೋದು ತಪ್ಪು. ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಕ್ಕೆ ವೇತನ ತಾರತಮ್ಯ 67.5% ಇದೆ. ಈಗ ನಮಗೆ ಕೊಟ್ಟಿರೋಂಥ 27.25 ಅಂದರೆ ಇನ್ನೂ 40% ವೇರಿಯೇಷನ್ ಆಗುತ್ತೆ. ಈ ವೇರಿಯೇಷನನ್ನು ಸರ್ಕಾರ ಗಮನಹರಿಸಿ, ಸರ್ಕಾರ ಯಾವುದೇ ವಿಚಾರಕ್ಕೂ ಕೂಡ ಸರ್ಕಾರಿ ನೌಕರರ ಹಿತವನ್ನು ಕಾಪಾಡಬೇಕು ಅಂತ ಕೇಳ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.